ಗುಜರಾತ್ನ ವಿಸಾವದರ್ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಭರ್ಜರಿ ಜಯ ಸಾಧಿಸಿದೆ. ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧ ಸೋಲು ಕಂಡ ನಂತರ ಎಎಪಿಗೆ ಇದು ಮೊದಲ ದೊಡ್ಡ ಚುನಾವಣಾ ಯಶಸ್ಸು. ಈ ಗೆಲುವಿನ ಮೂಲಕ 2022ರ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಿದ್ದ ಸ್ಥಾನವನ್ನ ಎಎಪಿ ಮರಳಿ ಪಡೆದುಕೊಂಡಿದೆ. ಆ ಚುನಾವಣೆಯಲ್ಲಿ ಎಎಪಿಯಿಂದ ಗೆದ್ದಿದ್ದ ಭೂಪೇಂದ್ರ ಭಯಾನಿ ಅವರು ನಂತರ ಬಿಜೆಪಿಗೆ ಪಕ್ಷಾಂತರ ಮಾಡಿದ್ರಿಂದ ಈ ಉಪಚುನಾವಣೆ ಅನಿವಾರ್ಯವಾಗಿತ್ತು. ಮಾಜಿ ಎಎಪಿ ರಾಜ್ಯಾಧ್ಯಕ್ಷ ಗೋಪಾಲ್ ಇಟಾಲಿಯಾ ಅವರು ವಿಸಾವದರ್ನಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅವರು 75,942 ಮತಗಳನ್ನು ಪಡೆದು ಬಿಜೆಪಿಯ ಕಿರೀಟ್ ಪಟೇಲ್ ಅವರನ್ನ 17,554 ಮತಗಳ ಅಂತರದಿಂದ ಸೋಲಿಸಿದ್ರು. ಕಾಂಗ್ರೆಸ್ನ ನಿತಿನ್ ರಾಣಾಪರಿಯ ಕೇವಲ 5,501 ಮತಗಳನ್ನು ಪಡೆದು ಬಹಳ ಹಿಂದೆ ಉಳಿದ್ರು. ಈ ಉಪಚುನಾವಣಾ ಗೆಲುವು ಆಮ್ ಆದ್ಮಿ ಪಕ್ಷಕ್ಕೆ ಹಲವು ರೀತಿಯಲ್ಲಿ ಮಹತ್ವದ್ದಾಗಿದೆ. ದೆಹಲಿ ಚುನಾವಣೆಯಲ್ಲಿ ಸೋಲು ಕಂಡ ನಂತರ ಪಕ್ಷ ತೀವ್ರ ಹಿನ್ನಡೆ ಅನುಭವಿಸಿತ್ತು. ಈಗ ಗುಜರಾತ್ನ ಈ ಗೆಲುವು ಎಎಪಿ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಹೊಸ ಹುಮ್ಮಸ್ಸನ್ನ ನೀಡಿದೆ. ಗುಜರಾತ್ನಲ್ಲಿ ಬಿಜೆಪಿ ದೀರ್ಘಕಾಲದಿಂದ ಅಧಿಕಾರದಲ್ಲಿದೆ. ಎಎಪಿಯ ಈ ಗೆಲುವು ಬಿಜೆಪಿಯ ಪ್ರಾಬಲ್ಯಕ್ಕೆ ಸವಾಲೊಡ್ಡುವ ಪಕ್ಷ ಇದೆ ಅನ್ನೋದನ್ನ ತೋರಿಸಿದೆ. ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಬಹಳ ಕಡಿಮೆ ಮತಗಳನ್ನ ಗಳಿಸಿರುವುದು ರಾಜ್ಯದಲ್ಲಿ ಕಾಂಗ್ರೆಸ್ ಸಂಘಟನಾತ್ಮಕ ದೌರ್ಬಲ್ಯಕ್ಕೆ ಸಾಕ್ಷಿಯಾಗಿದೆ. ಗುಜರಾತ್ ಎಎಪಿ ಅಧ್ಯಕ್ಷ ಇಸುದನ್ ಗಡವಿ ಅವರು ಈ ಗೆಲುವು 2027ರ ವಿಧಾನಸಭೆ ಚುನಾವಣೆಯಲ್ಲಿ ಎಎಪಿ ಸರ್ಕಾರ ರಚನೆಗೆ ಬುನಾದಿ ಅಂತ ಹೇಳಿದ್ದಾರೆ. ಗುಜರಾತ್ನ ಜನ ಈಗ ಬಿಜೆಪಿಯಿಂದ ಬೇಸತ್ತಿದ್ದಾರೆ ಮತ್ತು ಆಮ್ ಆದ್ಮಿ ಪಕ್ಷದಲ್ಲಿ ಭರವಸೆ ಕಾಣ್ತಿದ್ದಾರೆ ಅಂತ ಎಎಪಿ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಪಂಜಾಬ್ನ ಜನ ನಮ್ಮ ಕೆಲಸದಿಂದ ಬಹಳ ಸಂತೋಷವಾಗಿದ್ದಾರೆ. 2022ಕ್ಕೆ ಹೋಲಿಸಿದ್ರೆ ಅವರು ನಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಗುಜರಾತ್ನ ವಿಸಾವದರ್ ಮತ್ತು ಪಂಜಾಬ್ನ ಲೂಧಿಯಾನ ಪಶ್ಚಿಮದಲ್ಲಿ ಎಎಪಿಯ ಭರ್ಜರಿ ಗೆಲುವಿಗೆ ಮತದಾರರಿಗೆ ಕೇಜ್ರಿವಾಲ್ ಅಭಿನಂದನೆಗಳನ್ನ ತಿಳಿಸಿದ್ದಾರೆ ಮತ್ತು ಎರಡೂ ಕ್ಷೇತ್ರಗಳಲ್ಲಿ ಗೆಲುವಿನ ಅಂತರ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ ದ್ವಿಗುಣವಾಗಿದೆ ಅಂತ ಅವರು ಹೇಳಿದ್ದಾರೆ. ಇದು ವಿಸಾವದರ್ನ ಜನರ, ರೈತರ, ಕಾರ್ಮಿಕರ ಮತ್ತು ನಿರುದ್ಯೋಗಿ ಯುವಕರ ಗೆಲುವು ಅಂತ ಗುಜರಾತ್ ಎಎಪಿ ಅಧ್ಯಕ್ಷ ಇಸುದನ್ ಗಡವಿ ಹೇಳಿದ್ದಾರೆ. ಇದು ಗುಜರಾತ್ ಜನರ ಗೆಲುವು. ಇಲ್ಲಿ ಬಿಜೆಪಿ ಜನಪ್ರಿಯವಾಗಿಲ್ಲ ಅಂತ ನೀವೆಲ್ಲರೂ ನೋಡಿದ್ದೀರಿ. ಅವರು ಹಣ ಮತ್ತು ಅಧಿಕಾರದಿಂದ ಆಮಿಷ ಒಡ್ತಾರೆ. ಅವರು ಎಎಪಿಯ ಒಬ್ಬ ನಾಯಕನನ್ನ ಸೆಳೆದ್ರು ಮತ್ತು ಪಕ್ಷದ ನಾಯಕರು ಆ ಸ್ಥಾನವನ್ನ ಮರಳಿ ಪಡೆದ್ರು. ಗುಜರಾತ್ನಲ್ಲಿ ಬಿಜೆಪಿಯನ್ನ ಸೋಲ್ಸೋಕೆ ಸಾಧ್ಯವಿರುವ ಪಕ್ಷ ಅಂತಂದ್ರೆ ಅದು ಕಾಂಗ್ರೆಸ್ ಅಲ್ಲ, ಅದು ಎಎಪಿ. 2027ರಲ್ಲಿ ಎಎಪಿ ಸರ್ಕಾರವನ್ನ ರಚಿಸಲಿದೆ. ಇಂದು ಅದಕ್ಕೆ ಅಡಿಪಾಯ ಹಾಕಲಾಗಿದೆ ಅಂತ ಗಡವಿ ಹೇಳಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರನ್ನ ರಾಷ್ಟ್ರೀಯ ರಾಜಕಾರಣದಲ್ಲಿ ಕಡೆಗಣಿಸಲಾಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ರು. ಇದು ಅದ್ಭುತವಾದ ತಿರುವು ಅಂತ ಎಎಪಿ ನಾಯಕ ಸೌರವ್ ಭಾರದ್ವಾಜ್ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ಫಲಿತಾಂಶ ಬಿಜೆಪಿಗೆ ಒಂದು ದೊಡ್ಡ ಹಿನ್ನಡೆಯಾಗಿದೆ. ಎಎಪಿಯ ಶಾಸಕರನ್ನ ಸೆಳೆದು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡ ನಂತರವೂ ಬಿಜೆಪಿ ಕ್ಷೇತ್ರವನ್ನ ಗೆಲ್ಲೋಕೆ ವಿಫಲ ಆಗಿದೆ. ವಿಸಾವದರ್ ವಿಧಾನಸಭಾ ಉಪಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷದ ಗೆಲುವು ಆ ಪಕ್ಷಕ್ಕೆ ದೊಡ್ಡ ನೈತಿಕ ಶಕ್ತಿಯಾಗಿ ಬಂದಿದೆ. ದಿಲ್ಲಿ ಸೋಲಿನ ಬಳಿಕ ಇನ್ನೇನು ಆಪ್ ಮುಗದೇ ಹೋಯ್ತು ಅನ್ನುವಂತಹ ಪ್ರಚಾರ ಮಡಿಲ ಮೀಡಿಯಾಗಳಲ್ಲಿ ಜೋರಾಗಿತ್ತು. ಅಂತಹ ಹೊತ್ತಲ್ಲೇ ಗುಜರಾತ್ನಂತಹ ಬಿಜೆಪಿ ಭದ್ರಕೋಟೆಯಲ್ಲೇ ಆಡಳಿತಾರೂಢ ಬಿಜೆಪಿಯ ರಾಜಕೀಯ ಪ್ರಭಾವ, ಸಂಘಟನಾತ್ಮಕ ಶಕ್ತಿ ಹಾಗೂ ಹಣಬಲವನ್ನ ಮೀರಿ ನಿಂತು ದೊಡ್ಡ ಅಂತರದ ಗೆಲುವನ್ನ ದಾಖಲಿಸಿರುವುದು ಅಚ್ಚರಿ ತಂದಿದೆ. ಇದು ಗುಜರಾತ್ನಲ್ಲಿ ಪಕ್ಷದ ನಾಯಕರು, ಕಾರ್ಯಕರ್ತರಿಗೆ ಮಾತ್ರವಲ್ಲ, ದಿಲ್ಲಿಯಲ್ಲೂ ಆಮ್ ಆದ್ಮಿ ಪಕ್ಷದ ಮುಖಂಡರಿಗೆ ದೊಡ್ಡ ಧೈರ್ಯ ತಂದುಕೊಡಲಿದೆ. ಆದರೆ ಸೋಮವಾರದ ಫಲಿತಾಂಶ ಕಾಂಗ್ರೆಸ್ ಪಾಲಿಗೆ ಬಹಳ ನಿರಾಶಾದಾಯಕವಾಗಿದೆ. ಗುಜರಾತ್ನಲ್ಲಿ 2027ರಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. 2022ರ ಚುನಾವಣೆಯಲ್ಲಿ ಅಲ್ಲಿ ಧೂಳಿಪಟವಾಗಿದ್ದ ಕಾಂಗ್ರೆಸ್ ಇನ್ನೂ ಚೇತರಿಸಿಕೊಂಡಿರುವ ಯಾವುದೇ ಲಕ್ಷಣಗಳಿಲ್ಲ ಅನ್ನೋದು ಈ ಫಲಿತಾಂಶದಿಂದ ಮತ್ತೆ ಸಾಬೀತಾಗಿದೆ. ಕಳೆದ ಬಾರಿ ಇದೇ ಕ್ಷೇತ್ರದಲ್ಲಿ 16,963 ಮತಗಳನ್ನು ಪಡೆದಿದ್ದ ಕಾಂಗ್ರೆಸ್ ಈಗ ಕೇವಲ 5,000ಕ್ಕಿಳಿದಿದೆ. ಇದು ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರಿಗೆ ಚಿಂತೆಯ ವಿಷಯವಾಗಿದೆ. ಗುಜರಾತ್ನಲ್ಲಿ ಪಕ್ಷ ಸಂಘಟನೆಯನ್ನ ಬಲಪಡಿಸುವ ಮಾತಾಡ್ತಿರುವ ರಾಹುಲ್ ಗಾಂಧಿ ಅವರಿಗೆ ಅಲ್ಲಿ ಪಕ್ಷ ಎಂತಹ ಪಾತಾಳದಲ್ಲಿದೆ ಅನ್ನೋದರ ಅರಿವು ಈ ಫಲಿತಾಂಶದಿಂದ ಆಗ್ಬೋದು. ರಾಜ್ಯದಲ್ಲಿ ಕಾಂಗ್ರೆಸ್ ಕೂಡಲೇ ಎಚ್ಚೆತ್ತುಕೊಂಡು ದೊಡ್ಡ ಬದಲಾವಣೆಗೆ ಮುಂದಾಗದೇ ಇದ್ರೆ ಮುಂದಿನ ಗುಜರಾತ್ ಚುನಾವಣೆ ಬಿಜೆಪಿ ಹಾಗೂ AAP ನಡುವೆ ನಡೆಯುವ ಸಾಧ್ಯತೆಯೂ ಇಲ್ಲದೇ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.